ಮದುವೆಯ ವಿಷಯಕ್ಕೆ ಬಂದರೆ ಮತ್ತೊಮ್ಮೆ ಅದೇ ಶ್ರೇಣೀಕೃತ ಸಮಾಜ, ಜಾತಿ ವ್ಯವಸ್ಥೆಯ ಮರುಸ್ಥಾಪನೆಯ ರಚನೆಗಳು ನನಗಂತೂ ಕಂಡು ಬರ್ತಾ ಇದೆ. ಸೊ ಹೀಗೆ ಕಂಡು ಬರ್ತಾ ಇರೋ ಹಿನ್ನೆಲೆಯಲ್ಲಿ ನಮ್ಮ ಸಂವಿಧಾನ ಹೇಳುವಂತಹ ಸ್ವಾತಂತ್ರ್ಯ ಮತ್ತು ಸಮಾನತೆಯ ಪ್ರಶ್ನೆಗಳು, ಯಾಕೆಂತಂದರೆ ಆಯ್ಕೆ ಅನ್ನೋದು ನನ್ನ ಸ್ವಾತಂತ್ರ್ಯದ ಪ್ರಶ್ನೆ ಅದು. ಸೊ ನಮ್ಮ ಸ್ವಾತಂತ್ರ್ಯ ಮತ್ತು ಸಮಾನತೆಯ ಪ್ರಶ್ನೆಗಳನ್ನು ಕೂಡ ನಾವಿವಾಗ ಮರು ಮೌಲ್ಯ ಮಾಪನ ಮಾಡಬೇಕಾದಂಥ ಒಂದು ಕಾಲಘಟ್ಟದಲ್ಲಿ ನಾವಿದ್ದೀವಿ ಅಂತ ನಾನು ಅಂದ್ಕೊಳ್ತೀನಿ. ಚರ್ವಿತ ಚರ್ವಣಗಳ ಸೋ ಕಾಲ್ಡ್ ಸಾಹಿತ್ಯ ಎನ್ನುವ ಕ್ಯಾಟಗರಿಯ ಆಚೆಗೆ ನಮ್ಮ ಸಂಸ್ಕೃತಿಯನ್ನು ಹೋಲಿಸ್ಟಿಕ್ ಆಗಿ ಬಿಂಬಿಸುವಂತಹ ಗೋಷ್ಠಿಗಳನ್ನು ಏರ್ಪಡಿಸಿದ ಕಾರಣಕ್ಕಾಗಿ ನಾನು ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ. ನನಗೆ ಕೊಟ್ಟಿರುವ ವಿಷಯ ಆಧುನಿಕ ಕಾಲಘಟ್ಟದಲ್ಲಿ ಮದುವೆ ಹಾಗೂ ತಾಯ್ತನದ ವಿನ್ಯಾಸಗಳು. ಇದು ಎರಡು ವ್ಯಾಪಕವಾಗಿರುವ ಮತ್ತು ಸಂಕೀರ್ಣವಾದ ಆಯಾಮಗಳು ಇರುವಂತಹ ವಿಷಯ. ಅದೆರಡನ್ನು ಮರ್ಜ್ ಮಾಡಿ ಒಂದು ವಿಷಯವನ್ನಾಗಿಸಿದ್ದಾರೆ. ಇದನ್ನು ನಾನು ಹತ್ತು ಹದಿನೈದು ನಿಮಿಷದಲ್ಲಿ ಮಾತಾಡೋದು ಅದು ಆ ವಿಷಯಕ್ಕೆ ನ್ಯಾಯ ಸಲ್ಲಿಸಿದಂತೆ ಆಗೋದಿಲ್ಲ ಅನ್ನುವ ಕಾರಣಕ್ಕಾಗಿ ಇವುಗಳಲ್ಲಿ ಕೆಲವು ವ್ಯಕ್ತ ಮಾದರಿಗಳನ್ನಷ್ಟೇ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ನನಗೆ ಆಧುನಿಕ ಕಾಲಘಟ್ಟದಲ್ಲಿ ಮದುವೆ ಅನ್ನೋದು ಕೂಡ ಆಸಕ್ತಿಯ ವಿಷಯ, ತಾಯ್ತನ ಅನ್ನೋದು ಕೂಡ ನನ್ನ ಆಸಕ್ತಿಯ ವಿಷಯವಾಗಿರೋದನ್ನ ಅದನ್ನು ಬಿಡೋಕ್ಕೆ ಮನಸ್ಸಾಗಲಿಲ್ಲ, ಇದನ್ನು ಬಿಡೋಕ್ಕೆ ಮನಸ್ಸಾಗಲಿಲ್ಲ. ಫಸ್ಟ್ ಇದ್ರ ಬಗ್ಗೆ ಮಾತಾಡಲ ಅಂದ್ಕೊಂಡೆ, ಆಮೇಲೆ ಅದ್ರ ಬಗ್ಗೆ ಮಾತಾಡಲ ಅಂದ್ಕೊಂಡೆ. ಬಟ್ ಒಂದಷ್ಟು ವ್ಯಕ್ತ ಮಾದರಿಗಳು ಏನು ನಮ್ಮ ಕಣ್ಣೆದುರಿಗೆ ಕಂಡು ಬರ್ತಿದೆಯೋ ಅದಷ್ಟನ್ನು ಮಾತ್ರ ನಿಮ್ಮೆದುರಿಗೆ ಇಡೋದು ಅಂತ ನಾನು ತೀರ್ಮಾನ ಮಾಡಿದೆ. ಹಾಗೇನೇ ನಾನು ಆಧುನಿಕ ಕಾಲಘಟ್ಟದ ಬಗ್ಗೆ ಮಾತಾಡೋದಿಲ್ಲ. ಸೊ ಆಧುನಿಕೋತ್ತರ ಕಾಲಘಟ್ಟ, ಇಪ್ಪತ್ತೊಂದನೇ ಶತಮಾನದ ಜಾಗತೀಕರಣದ ನೀತಿಗಳು ಸಮಾಜದ ಆಳಕ್ಕೆ ಇಳಿದು ಅದರ ಪರಿಣಾಮಗಳು ಕಂಡು ಬಂದ ಕಾಲಘಟ್ಟದ ಬಗ್ಗೆ ನಾನು ಮಾತಾಡ್ತೀನಿ. ಹೀಗೆ ಹೇಳಬೇಕಾದ್ರೇನೆ ಈ ಮದುವೆ ಮತ್ತು ತಾಯ್ತನದ ವಿನ್ಯಾಸಗಳು ಒಂದೊಂದು ಪ್ರದೇಶಕ್ಕೂ ಆಮೇಲೆ ಒಂದೊಂದು ಆರ್ಥಿಕ ಮತ್ತು ಒಂದೊಂದು ಸಾಮಾಜಿಕ ಸ್ತರ ಇದೆಲ್ಲದಕ್ಕೂ ಅದು ಭಿನ್ನವಾಗ್ತಾ ಹೋಗುತ್ತೆ ಅನ್ನೋದನ್ನು ನಾನು ಹೇಳ್ತಾನೇನೆ. ಕೇವಲ ಕೆಲವೊಂದಷ್ಟು ಮುಖ್ಯವಾದಂಥ, ಆಮೇಲೆ ಮುಖ್ಯನೋ ಅಮುಖ್ಯನೋ ನನಗೆ ಗೊತ್ತಿಲ್ಲ, ಮಾದರಿಗಳನ್ನ ಮಾತ್ರ ನಿಮ್ಮ ಹತ್ರ ಚರ್ಚೆ ಮಾಡ್ತಾ ಹೋಗ್ತೀನಿ. ಸೊ ಆಧುನಿಕ ನಾನು ಆಧುನಿಕೋತ್ತರ ಕಾಲಘಟ್ಟದಲ್ಲಿ ಮದುವೆಗಳನ್ನು ಹೇಗೆ ನಾನು ಗ್ರಹಿಸ್ತಾ ಇದ್ದೀನಿ ಅಂತಂದರೆ, ಅದು ಮೊದಲನೇದಾಗಿ ಈ ಮದುವೆ ಅನ್ನೋದೇ ಹೇಗೆ ನಮ್ಮ ಕಾಲಘಟ್ಟದ ಒಂದು ಪಾಲಿಟಿಕ್ಸ್ನ ರಚನೆಯಾಗಿ ರೂಪುಗೊಳ್ತಾ ಇದೆ ಅನ್ನೋದು ನನಗದು ಆತಂಕದ ಸಂಗತಿಯೂ ಹೌದು, ವಿಷಾದದ ಸಂಗತಿಯೂ ಹೌದು. ಸೊ ಕಳೆದ ಹತ್ತು ಹದಿನೈದು ವರ್ಷಗಳಿಂದ ಸಕ್ರಿಯವಾಗಿರುವಂತಹ ರಾಷ್ಟ್ರ ರಾಜಕಾರಣದ ರೀತಿಗಳು ಮದುವೆಯನ್ನು ಒಂದು ಹಲವು ನಿಷೇಧಗಳ ಹೇರಿಕೆಯ ಮೂಲಕ ಅವು ಕನ್ಸ್ಟ್ರಕ್ಟನ್ನು ಮಾಡ್ತಾ ಇದ್ದಾವೆ. ಈ ಕಾರಣಕ್ಕಾಗಿ ನಾವು ಆಧುನಿಕ ಕಾಲಘಟ್ಟದಲ್ಲಿ ಕಂಡು ಬಂತ ಕಂಡು ಬಂದಂತಹ ಅಥವಾ ನಾವು ನೋಡಿದಂಥ ಇಂಟರ್ ಕ್ಯಾಸ್ಟ್ನ ಮದುವೆಗಳಾಗಬಹುದು, ಇಂಟರ್ ರಿಲಿಜನ್ನ ಮದುವೆಗಳಾಗಬಹುದು, ಅವು ಬೇರೆ ಸ್ತರದಲ್ಲಿ, ಬೇರೆ ಆರ್ಥಿಕ ಸ್ತರದಲ್ಲಿ, ಬೇರೆ ಸಾಮಾಜಿಕ ಸ್ತರದಲ್ಲಿ ಹೆಚ್ಚಾಗಿ ಕಂಡು ಬರ್ತಿದೆಯೇ ಹೊರತುನು ತಳಸ್ತರಕ್ಕೆ ಬಂದ ಹಾಗೆ, ಆಮೇಲೆ ತಳವರ್ಗಗಳಿಗೆ ಬಂದ ಹಾಗೆ ಇವುಗಳ ಮೇಲೆ ಹೇರಿಕೆ ಅನ್ನೋದು ಬಲವಾಗಿರೋದ್ರಿಂದ ಮದುವೆಯ ವಿಷಯಕ್ಕೆ ಬಂದರೆ ಮತ್ತೊಮ್ಮೆ ಅದೇ ಶ್ರೇಣೀಕೃತ ಸಮಾಜ, ಜಾತಿ ವ್ಯವಸ್ಥೆಯ ಮರುಸ್ಥಾಪನೆಯ ರಚನೆಗಳು ನನಗಂತೂ ಕಂಡು ಬರ್ತಾ ಇದೆ. ಸೊ ಹೀಗೆ ಕಂಡು ಬರ್ತಾ ಇರೋ ಹಿನ್ನೆಲೆಯಲ್ಲಿ ನಮ್ಮ ಸಂವಿಧಾನ ಹೇಳುವಂತಹ ಸ್ವಾತಂತ್ರ್ಯ ಮತ್ತು ಸಮಾನತೆಯ ಪ್ರಶ್ನೆಗಳು, ಯಾಕೆಂತಂದರೆ ಆಯ್ಕೆ ಅನ್ನೋದು ನನ್ನ ಸ್ವಾತಂತ್ರ್ಯದ ಪ್ರಶ್ನೆ ಅದು. ಸೊ ನಮ್ಮ ಸ್ವಾತಂತ್ರ್ಯ ಮತ್ತು ಸಮಾನತೆಯ ಪ್ರಶ್ನೆಗಳನ್ನು ಕೂಡ ನಾವಿವಾಗ ಮರು ಮೌಲ್ಯ ಮಾಪನ ಮಾಡಬೇಕಾದಂಥ ಒಂದು ಕಾಲಘಟ್ಟದಲ್ಲಿ ನಾವಿದ್ದೀವಿ ಅಂತ ನಾನು ಅಂದ್ಕೊಳ್ತೀನಿ. ಸೊ ಹಾಗೇನೇ ಈ ವಿಷಯದ ಬಗ್ಗೆ ಮಾತಾಡ್ ಮಾತಾಡುವ ಸಂದರ್ಭದಲ್ಲಿ ಒಂದಷ್ಟು ರೆಫರೆನ್ಸ್ನ ಮಾಡ್ತಿದ್ದಾಗ ಮರ್ಯಾದೆ ಹತ್ಯೆಗಳು ಎಷ್ಟು ತೀವ್ರವಾಗಿ ಈಗ ಹತ್ತು ವರ್ಷಗಳಿಂದ ಹೆಚ್ಚಿದವೆ ಅನ್ನೋದ್ರ ಕಡೆಗೆ ನನ್ನ ಗಮನ ಹೋಯಿತು. ಅದರಲ್ಲೂ ಉತ್ತರ ಪ್ರದೇಶದಲ್ಲಿ ತೀವ್ರವಾಗಿ ಮರ್ಯಾದಾ ಹತ್ಯೆಗಳು ಮತ್ತು ಈ ಕಾಲಘಟ್ಟದ ರಾಜಕಾರಣದ ರಚನೆಗಳಿಂದ ಸಾಮಾಜಿಕ ವಿನ್ಯಾಸದಲ್ಲಿ ಯಾವ ಬದಲಾವಣೆಗಳಾಗ್ತಾ ಇದೆಯೋ ಅವು ತೀವ್ರವಾಗಿ ಕಂಡುಬರೋದನ್ನು ನಾವು ನೋಡ್ತಾ ಇದ್ದೀವಿ. ಅಕಸ್ಮಾತ್ ಅಂತರ್ಧರ್ಮೀಯ ಮತ್ತು ಅಂತರ್ಜಾತೀಯ ವಿವಾಹ ಆಗ್ತಾ ಇರುವಂತಹ ಸಂದರ್ಭದಲ್ಲೂ ಕೂಡ ಬಲವಂತವಾಗಿ ಅದು ಯಾರದೋ ಒಂದು ಧರ್ಮಕ್ಕೆ, ಇದರ್ ಪುರುಷರ ಧರ್ಮಕ್ಕೋ ಇದರ ಮಹಿಳೆಯರ ಧರ್ಮಕ್ಕೋ ಬಲವಂತವಾದಂತಹ ಮತಾಂತರಗಳನ್ನು ಕೂಡ ನಾವು ನೋಡ್ತಾ ಇದ್ದೀವಿ. ಸೊ ಹೀಗಾಗಿ ನನಗೆ ಆ ಕಾರಣಕ್ಕಾಗಿ ನಾನು ಹೇಳಿದ್ದಿದ್ದು ನಮ್ಮ ಸ್ವಾತಂತ್ರ್ಯ ಮತ್ತು ಸಮಾನತೆಯ ಕಲ್ಪನೆಗಳು ನಮ್ಮ ಕಾಲಘಟ್ಟದ ರಾಜಕಾರಣದ ರಚನೆಗಳಿಂದಾಗಿ, ಅದರಲ್ಲೂ ಮದುವೆ ಎನ್ನುವಂತಹ ಒಂದು ಸಂಸ್ಥೆ ಬೇರೆ ರೀತಿಯಲ್ಲಿ ರೂಪಾಂತರಗೊಳ್ತಿರುವ ಅಥವಾ ರಚಿಸಲ್ಪಡ್ತಿರುವಂತಹ ಒಂದು ಕಾಲಘಟ್ಟದಲ್ಲಿ ಇವೆಲ್ಲವನ್ನೂ ಕೂಡ ನಾವು ಬಹಳ ಗಂಭೀರವಾಗಿ ಪರಿಗಣಿಸಬೇಕು. ಆಮೇಲೆ ಬೇರೆ ಬೇರೆ ರೀತಿಯಲ್ಲಿ ಇದನ್ನು ಗ್ರಹಿಸಬೇಕು ಅಂತ ಅಂದ್ಕೊಳ್ತೀನಿ. ನನಗೆ ಪರಿಗಣಿಸೋದು ಮತ್ತು ಗ್ರಹಿಸೋದು ಯಾಕೆ ತುಂಬ ಇಂಪಾರ್ಟೆಂಟ್ ಅಂತಂದರೆ, I don't know what role we are playing in changing the system. As a teacher ನನ್ನ ರೋಲ್ ಬಗ್ಗೆ ನನಗೆ ಗುಮಾನಿ ಇರೋದ್ರಿಂದ ನನ್ನ ಅನುಭವಕ್ಕಷ್ಟೇ ನನ್ನ ಮಾತುಗಳನ್ನ ನಾನು ಮೀಸಲಾಗಿ ಇಟ್ಕೋತಾ ಇದ್ದೀನಿ. ಹಾಗೇನೇ ನಮ್ಮ ಕಾಲಘಟ್ಟದ ಪಾಲಿಟಿಕ್ಸು ಸಾಂಪ್ರದಾಯಿಕ ಲಿಂಗ ವ್ಯವಸ್ಥೆಯ ಪಾತ್ರಗಳನ್ನು ಸ್ಥಿರೀಕರಿಸುವಂತಹ ರಚನೆಗಳನ್ನು ಅದು ರೀಇಟ್ರೇಟ್ ಮಾಡ್ತಾ ಇದೆ. ಹೀಗೆ ಸಾಂಪ್ರದಾಯಿಕ ಲಿಂಗ ವ್ಯವಸ್ಥೆಯ ಪಾತ್ರಗಳನ್ನು ಸ್ಥಿರೀಕರಿಸಿದ ತಕ್ಷಣವೇ ಮತ್ತೆ ವಿಮಲಾ ಮೇಡಮ್ ಅವರ ಆಶಯ ಮಾತುಗಳನ್ನಾಡ್ತಾ ಹೇಳಿದರು, ಆಧುನಿಕ ಕಾಲಘಟ್ಟದಲ್ಲಿ ಮಹಿಳೆಯರು ಮತ್ತು ಪುರುಷರು ಆ ಲಿಂಗ ವ್ಯವಸ್ಥೆಯಲ್ಲಿರುವಂತಹ ಒಂದು ಇಂಬ್ಯಾಲೆನ್ಸನ್ನು ಹೋಗ್ಲಾಡ್ಸೋದಕ್ಕೆ ಯಾವ ಪ್ರಯತ್ನವನ್ನು ಪಟ್ಟರು. ಹೀಗೆ ಹೇಳಬೇಕಾದ್ರೇ ಆಧುನಿಕ ಕಾಲಘಟ್ಟದ ಆರಂಭಿಕ ದಶಕಗಳು ಒಂದು ಉದಾರವಾದದ ಚಿಂತನೆಯ ತಾತ್ವಿಕ ನೆಲೆಗಟ್ಟಿನ ಆಧಾರದ ಮೇಲೆ ರಚಿತವಾದರೂ ಕೂಡ ನಂತರ ಸಿಕ್ಸ್ಟೀಸ್, ಸೆವೆಂಟೀಸ್, ಏಯ್ಟೀಸ್ ಅದರಲ್ಲೊಂದು ರ್ಯಾಡಿಕಲ್ ಆದಂತಹ ಬದಲಾವಣೆಯನ್ನು ಕಂಡಂಥ ಒಂದು ಕಾಲಘಟ್ಟ. ಸೊ ಆ ಮೂರು ದಶಕಗಳಲ್ಲಿ ಕಂಡಂತಹ ಒಂದು ಬದಲಾವಣೆ ಇತ್ತಲ್ಲ ಲಿಂಗ ವ್ಯವಸ್ಥೆಯಲ್ಲಿ ಮತ್ತು ಸ್ವಾತಂತ್ರ್ಯದಲ್ಲಿ, ಮದುವೆಯ ವಿಷಯದಲ್ಲಿ, ಆಯ್ಕೆಯ ವಿಷಯದಲ್ಲಿ, ಅದು ತದನಂತರ ನಾವು ಇಪ್ಪತ್ತ ಒಂದನೇ ಶತಮಾನಕ್ಕೆ ಬಂದರೆ, ಆಧುನಿಕೋತ್ತರ ಕಾಲಘಟ್ಟಕ್ಕೆ ಬಂದರೆ ಅವು ಕುಸಿತಾ ಇರೋದು, ಕ್ರಂಬಲ್ ಆಗ್ತಾ ಇರೋದು ನನ್ನ ಗಮನಕ್ಕೆ ಬಂದಿದೆ. ಎರಡನೇದು ನಾನು ಗಮನಿಸ್ತಾ ಹೋಗಿದ್ದಿದ್ದು, ನಮ್ಮ ಕಾಲಘಟ್ಟದ ಹೊಸ ಆರ್ಥಿಕ ವ್ಯವಸ್ಥೆ ಅನ್ನೋದು ಮತ್ತು ಹೊಸ ಸಾಮಾಜಿಕ ವ್ಯವಸ್ಥೆ ಅನ್ನೋದು ಯಾವ ರೀತಿಯಲ್ಲಿ ಮದುವೆ ಅನ್ನೋದನ್ನು ಪುನರ್ ರಚನೆ ಮಾಡ್ತಾ ಇದೆ ಅಂತ. ಸೊ ಲಿವ್ ಇನ್ ರಿಲೇಷನ್ಶಿಪ್ಗಳ ಒಂದು ಹೆಚ್ಚಳವನ್ನು, ಅದನ್ನು ಕರೆಕ್ಟಾಗಿ ಪರ್ಸಂಟೇಜಲ್ಲಿ ಹೇಳೋದಾದರೆ thirty eight percent live in ರಿಲೇಷನ್ಶಿಪ್ಗಳಲ್ಲಿ ಹೆಚ್ಚಳವನ್ನು ನಾವು ನೋಡ್ತಾ ಇದ್ದೀವಿ. ಹಾಗೇನೇ ನಾನು ಭಾಳ ಕಾನ್ಷಿಯಸ್ ಆಗಿ ಹೇಳಿದ್ದಿದ್ದು ನಮ್ಮ ಆರ್ಥಿಕತೆಯಲ್ಲಿ ಉಂಟಾಗ್ತಾ ಇರುವ ಬದಲಾವಣೆ ಮತ್ತು ನಮ್ಮ ಸಾಮಾಜಿಕ ವ್ಯವಸ್ಥೆಯಲ್ಲಿ ಉಂಟಾಗ್ತಾ ಇರುವಂಥ ಬದಲಾ ಬದಲಾವಣೆ ಅಂತ ಹೇಳಿ. ಡೈವೋರ್ಸ್ Remarriage, divorce, live in relationship ಈ ಎರಡೂ ಮಾದರಿಗಳು ನಮಗೆ ಕಂಡು ಬರ್ತಾ ಇದ್ದಾವೆ. ಸೊ ಇದನ್ನು ಸಾಮಾಜಿಕ ರಚನೆ ಅಂತ ಯಾಕೆ ಹೇಳಿದ್ದು ಅಂತಂದರೆ, ಒಬ್ಬ ಹೆಣ್ಣು ಮಗುಗೆ ತನ್ನ ಐಡೆಂಟಿಟಿ ಮತ್ತು ತನ್ನ ಅಸ್ತಿತ್ವದ ಪ್ರಶ್ನೆಗಳು ಮುಖ್ಯವಾದಂತಹ ಸಂದರ್ಭದಲ್ಲೂ ಅಥವಾ ಪುರುಷಾಧಿಕಾರದ ದಬ್ಬಾಳಿಕೆಗಳಾಗಬಹುದು ಅಥವಾ ಕೌಟುಂಬಿಕ ವಿನ್ಯಾಸದ ಒಂದು ಉಸಿರುಗಟ್ಟಿಸುವ ವಾತಾವರಣ ಆಗಬಹುದು, ಅದರ ವಿರುದ್ಧ ಆಕೆ ನಿಂತಾಗ್ಲೂ ಅದು ಡೈವೋರ್ಸ್ ಆಗಿರಬಹುದು ಅಥವಾ ಬೇರೆ ರೀತಿಯ ಬಿಡುಗಡೆಗೆ ದಾರಿ ಮಾಡಿರಬಹುದು. ಆಮೇಲೆ ಇನ್ನೊಂದು ರೀತಿಯಲ್ಲಿ ಮತ್ತೆ ಸಾಂಪ್ರದಾಯಿಕ ಮೌಲ್ಯಗಳ ಸ್ಥಿರೀಕರಣ ಎನ್ನುವ ಮಾತನ್ನು ಹೇಳಿದೆ, ಅದರಿಂದ ಮಹಿಳೆಯರ ಮೇಲೆ ಉಂಟಾಗ್ತಾ ಇರುವ ದಬ್ಬಾಳಿಕೆಯಿಂದ ಕೂಡ ಡಿವೋರ್ಸ್ ಆಗ್ತಾ ಇದೆ. ಮತ್ತು ಇನ್ನೊಂದು ಮಹಿಳೆಗೆ ದೊರಕಿರುವಂತಹ ಹೊಸ ಒಂದು ಎಕನಾಮಿಕ್ ಸ್ಟೇಟಸ್ ಆಕೆಗೆ, ಯಾಕೆಂತಂದರೆ ನಾನು ರಮಾದೇವಿ ಎನ್ನುವ ಅಡ್ವೊಕೇಟ್ನ ಜೊತೆಯಲ್ಲಿ ಮೊನ್ನೆ ಮಾತಾಡ್ತಾ ಇದ್ದೆ, ಇನ್ಕ್ಲೂಡಿಂಗ್ ಸೌಮ್ಯಲಕ್ಷ್ಮಿ ಭಟ್ ಜೊತೆಯಲ್ಲೂ ಮಾತಾಡ್ತಾ ಇದ್ದೆ. ಈ ನಗರ ಪ್ರದೇಶಗಳಲ್ಲಿ ಹೊಸದಾಗಿ ಮದುವೆ ಆಗ್ತಾ ಇರುವ ನಲವತ್ತೆಂಟು ಪರ್ಸೆಂಟ್ ನವವಿವಾಹಿತರು ಒಂದು ವರ್ಷದ ಒಳಗಡೆ ಆಗಿ ಅವರು ಡೈವೋರ್ಸನ್ನು ಕೇಸ್ಗಳನ್ನ ಫೈಲ್ ಮಾಡ್ತಾ ಇದ್ದಾರೆ. ಬಟ್ ಈ ಸಿಂಡ್ರೋಮ್ ಅನ್ನೋದು ಕೇವಲ ನಗರಕ್ಕೆ ಮಾತ್ರ ಸೀಮಿತವೇ ಅಂತಂದ್ರೆ ಹಾಗೇನಲ್ಲ. ಸೊ ಅದು ಬೇರೆ ಬೇರೆ ಪ್ರದೇಶಗಳಲ್ಲೂ ಕೂಡ, ಪರಿಧಿಯಲ್ಲಿರುವ ಪ್ರದೇಶಗಳಲ್ಲಿ ಅದು ಅಧಿಕೃತವಾದ ಡಿವೋರ್ಸ್ ಆಗಬೇಕಾಗಿಲ್ಲ, ಅದು ಬೇರೆಯಾಗುವಿಕೆ ಮತ್ತು ಇನ್ನೂ ಬೇರೆ ಬೇರೆ ರೀತಿಯ ಈ ವೈವಾಹಿಕ ಸಂಬಂಧಗಳಲ್ಲಿನ ಬಿರುಕುಗಳನ್ನು ನಾವು ನೋಡ್ತಾ ಇದ್ದೀವಿ. ಹಾಗೇನೇ ಈ ಹೊಸ ಆರ್ಥಿಕ ವ್ಯವಸ್ಥೆ ಮತ್ತು ಸಾಮಾಜಿಕ ವ್ಯವಸ್ಥೆ ಮಲ್ಟಿಪಲ್ ರಿಲೇಷನ್ಶಿಪ್ಗಳಿಗೆ ಕೂಡ ಅದು ದಾರಿ ಮಾಡಿಕೊಟ್ಟಿದೆ. ಮತ್ತು ನಾನು ಮೊದಲನೇ ಈ ಮಾತನ್ನು ಆರಂಭಿಸುವ ಸಂದರ್ಭದಲ್ಲೇ ಹೇಳಿದೆ, ಇದು ಒಂದೊಂದು ಪ್ರದೇಶ, ಒಂದೊಂದು ಆರ್ಥಿಕ ಸ್ತರ, ಒಂದೊಂದು ಸಾಮಾಜಿಕ ಸ್ತರದಲ್ಲೂ ಕೂಡ ಇದು ಬೇರೆ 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 ರೀತಿಯಾಗಿ ಕಂಡುಬರುತ್ತೆ. ಇದಕ್ಕೆ ಒಂದು ಏಕರೂಪಿತನ ಅನ್ನೋದು ಏನಿಲ್ಲ. ಇದು ಇದು ನೆಕ್ಸ್ಟ್ ವೆರಿ ಇಂಟ್ರೆಸ್ಟಿಂಗ್ ಅಂತಂದರೆ ಮ್ಯಾರೇಜ್ ಆಫ್ ಕನ್ವೀನಿಯನ್ಸ್. ಇದರ ಅರಿವು ನನಗೆ ಆಗಲಿಕ್ಕೆ ಶುರು ಮಾಡಿದ್ದಿದ್ದು ಯಾವಾಗ ಅಂತಂದರೆ, ನನ್ನ ಮಗನ ಮದುವೆಯ ಸಂದರ್ಭದಲ್ಲಿ ಮ್ಯಾಟ್ರಿಮೋನಿಯಲ್ ವೆಬ್ಸೈಟ್ಸನ್ನು ನಾನು ವಿಸಿಟ್ ಮಾಡಲಿಕ್ಕೆ ಶುರು ಮಾಡಿದಾಗ, ಸೊ ಹೆಣ್ಣಿನ ಬಗ್ಗೆ ಅಥವಾ ವಧುವಿನ ಬಗ್ಗೆ ಅಥವಾ ವರನ ಬಗ್ಗೆ ವಿವರಣೆಯನ್ನು ಕೊಡೋ ಸಂದರ್ಭದಲ್ಲೇನೆ ನಾವು ಇಂತಿಂಥ ಆರ್ಥಿಕ ಸ್ತರದವರು, ಸೊ ಇಂತಿಂಥ ಆರ್ಥಿಕ ಸ್ತರ ಅಥವಾ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳೋದಾದರೆ ಈ ಥರದ ಸಾಮಾಜಿಕ ಸ್ತರ, ಈ ಥರದ ಆರ್ಥಿಕ ಸ್ತರ, ಈ ಥರದ ಸಾಂಸ್ಕೃತಿಕ ಇದು, ಸೊ ಈ ಥರ ನಮ್ಮ ಕನ್ವೀನಿಯನ್ಸಿಗಾಗಿ. ಸೊ ಇಲ್ಲಿ ಪ್ರೀತಿ ಬಿಕಮ್ಸ್ ಸೆಕೆಂಡ್ರಿ, ಕುಟುಂಬ ಬಿಕಮ್ಸ್ ಸೆಕೆಂಡ್ರಿ, ಸೊ ಎಕಾನಮಿ ಅದು ಪ್ರೈಮರಿ ಆಗುವ, ಅದಕ್ಕೋಸ್ಕರ ಮ್ಯಾರೇಜ್ ಆಫ್ ಕನ್ವೀನಿಯನ್ಸ್ಗಳು ಹೆಚ್ಚಾಗ್ತಿರುವಂತಹ ಒಂದು ಕಾಲವನ್ನು ಕೂಡ ನಾವು ಕಾಲಕ್ಕೆ ಕೂಡ ನಾವು ಸಾಕ್ಷಿ ಆಗ್ತಾ ಇದ್ದೀವಿ. ಇದರ ಜೊತೆಯಲ್ಲಿ ನನಗೆ ತುಂಬ ಸಂತೋಷವನ್ನು ತರ್ತಾ ಇರುವ ಇನ್ನೊಂದು ಸಂಗತಿ ಅಂತಂದರೆ, ಹಿರಿಯ ನಾಗರಿಕರು ತಮ್ಮ ಸಂಗಾತಿಗಳನ್ನು ಆಯ್ಕೆ ಮಾಡ್ಕೊಳ್ತಾ ಇರುವಂಥದ್ದು. ಇದಕ್ಕಾಗಿ ಇವಾಗ ವಿವಾಹದ ಏಜೆಂಟ್ಗಳು ಕೂಡ ಇದ್ದಾರೆ. ಮ್ಯಾಟ್ರಿಮೋನಿಯಲ್ ಹಿರಿಯ ನಾಗರಿಕರಿಗೆ ಬೇರೆ ಮ್ಯಾಟ್ರಿಮೋನಿಯಲ್ ವೆಬ್ಸೈಟ್ಸ್ ಕೂಡ ಇದೆ. ಇದು ಒಂದು ಮದುವೆಯ ವಿನ್ಯಾಸದಲ್ಲಿ ಆಗ್ತಾ ಇರುವಂತಹ ಬದಲಾವಣೆ. ಆಗೋಯ್ತಾ ಮೇಡಮ್? ಏ ಇಲ್ಲ ತಾಳಿ ಮೇಡಮ್, ಒಂದು ಎರಡು ನಿಮಿಷ ಹೇಳ್ಬಿಡ್ತೀನಿ. ನೋಡಿ, ಬೇಕಾದಷ್ಟು ಜನ ಕೇಳ್ತಾ ಇದ್ದಾರೆ, ಎರಡು ನಿಮಿಷದಲ್ಲಿ ಮುಗಿಸ್ಬಿಡ್ತೀವಿ. ಸೊ ಇದರ ಜೊತೆಯಲ್ಲಿ ಮ್ಯಾಟ್ರಿಮೋನಿಯಲ್ ವೆಬ್ಸೈಟ್ಗಳಲ್ಲಿ ಇನ್ನೊಂದು ರೀತಿ ತಮ್ಮ ತಮ್ಮ ಪ್ರೊಫೆಷನ್ಗೆ, ಸೊ I I T ಪ್ರೊಫೆಷನ್ನವ್ರು ಅವ್ರ ಪ್ರೊಫೆಷನ್ನ ಮಾತ್ರ ಮದುವೆ ಆಗುವ, I A S K A ಎಸ್ನವ್ರು ಅವರ ಪ್ರೊಫೆಷನ್ನ ಮಾತ್ರ ಮದುವೆ ಆಗುವ, ಆಯಾ ಜಾತಿ ಆಯಾ ಇದು. ಸೊ ಹೀಗಾಗಿ ಈ ಕಡೆ ಇಡೀ ಮದುವೆ ಅನ್ನೋದೇನೆ ಅನೇಕ ವೈರುಧ್ಯ ಮತ್ತು ಅನೇಕ ರೀತಿಯ ಪ್ಯಾರಾಡಾಕ್ಸ್ಗಳನ್ನೆಲ್ಲ ಸೇರಿಕೊಂಡು ಭಾಳ ಸಂಕೀರ್ಣವಾಗ್ತಾ ಇರುವ ಒಂದು ವ್ಯವಸ್ಥೆಯಾಗಿ ಕಂಡು ಬರ್ತಾ ಇದೆ. ಮೂರನೇದು ನಾನು ಅಬ್ಸರ್ವ್ ಮಾಡಿರೋದು, ಒಂದು ಸಂಸ್ಕೃತಿ ಕೇಂದ್ರಿತ ದೃಷ್ಟಿಕೋನದಿಂದ ನಾವು ನೋಡೋದಾದರೆ ಮಾಧ್ಯಮಗಳ ಪ್ರಭಾವದಿಂದ ಅದು ನಮ್ಮ ದೂರದರ್ಶನಗಳ ಸೀರಿಯಲ್ ಆಗಬಹುದು ಅಥವಾ ಪತ್ರಿಕೆಗಳಾಗ್ಬೋದು, ಯಾಜಮಾನೀಯ ರಚನೆಗಳ ಅನುಕರಣೆ ತುಂಬ ಹೆಚ್ಚಾಗ್ತಾ ಇರೋದನ್ನು ನಾವು ನೋಡ್ತಾ ಇದ್ದೀವಿ. ಈ ಕಾರಣದಿಂದ ಯಾಜಮಾನೀಯ ರಚನೆಗಳ ಅನುಕರಣೆ ಹೆಚ್ಚಾಗ್ತಿರೋದ್ರಿಂದ ವರದಕ್ಷಿಣೆಗಳು ಅದು irrespective of caste and community ಹೆಚ್ಚಾಗ್ತಾ ಇದೆ. ರಿಚುವಲ್ಸಲ್ಲಿ ಹೈಬ್ರಿಡಿಟಿ ಒಂದು ಕಂಡು ಬರ್ತಾ ಇರೋದನ್ನು ಕೂಡ ನಾವು ನೋಡ್ತಾ ಇದ್ದೀವಿ. ಇದರಿಂದ ವ್ಯಾಲ್ಯೂ ಸಿಸ್ಟಮ್ಸಲ್ಲಿ ದೊಡ್ಡ ಒಂದು ಬಿರುಕುಗಳನ್ನು ಕೂಡ ನಾವು ಕಾಣ್ತಾ ಇದ್ದೀವಿ. ಇದನ್ನು ನಾನು ಫೂಕೋನ ಪರಿಭಾಷೆಯಲ್ಲಿ ಹೇಳೋದಾದರೆ, ಸಬ್ಜೆಕ್ಟ್ಗಳೇ ಆಬ್ಜೆಕ್ಟ್ಗಳಾಗುವ, ಆಬ್ಜೆಕ್ಟ್ಗಳು ಸಬ್ಜೆಕ್ಟ್ಗಳಾಗುವ, ಹೀಗೆ ಎಲ್ಲವೂ ಕಲಸು ಮೇಲಾಗಿರುವಂತಹ ಒಂದು ಸ್ಥಿತಿಯನ್ನು ನಾವು ನೋಡ್ತಾ ಇದ್ದೀವಿ. ಮಾರುಕಟ್ಟೆಯ ದೃಷ್ಟಿಕೋನದಿಂದ ನಾನು ಈಗಿನ ಕಾಲಘಟ್ಟದ ಮದುವೆಗಳನ್ನು ನೋಡೋದಾದರೆ, ಮದುವೆ has become business. So matrimonial ವೆಬ್ಸೈಟ್ಸ್ಗಳಾಗ್ಬೋದು, ಏಜೆಂಟ್ಸ್ಗಳಾಗ್ಬೋದು, you won't believe, ಇಪ್ಪತ್ತೈದು ಸಾವಿರದಿಂದ ಎರಡೂವರೆ ಲಕ್ಷದ ತನಕ ಅಲ್ಲಿ ದುಡ್ಡು ಮಾಡುತ್ತೆ. ಅದರಲ್ಲಿ ಫೇಕ್ ಮತ್ತು ಫ್ರಾಡಿಟಿಗಳು ಕೂಡ ತುಂಬ ಕಂಡು ಬರುತ್ತೆ. ವೆಡ್ಡಿಂಗ್ ಪ್ಲ್ಯಾನಿಂಗ್ ಅನ್ನೋದು ಇವತ್ತೊಂದು ದೊಡ್ಡ ಬಿಸ್ನೆಸ್ ಆಗಿದೆ. ಪ್ರೀ ವೆಡ್ಡಿಂಗ್ ಫೋಟೋಶೂಟ್ ನಿನ್ನೆ ತಾನೇ ನೋಡಿದ್ದೀವಿ. ಅದು ಕೆನಡಾದಿಂದ ಬಂದಂತಹ ದಂಪತಿಗಳು ಪ್ರೀ ವೆಡ್ಡಿಂಗ್ ಶೂಟಲ್ಲಿ ಆ ಬಾಂಬ್ ಸಿಡಿದ್ಬಿಟ್ಟು ಅವ್ರ ಕೂದಲೆಲ್ಲ ಸುಟ್ಟು ಹೋಗಿರೋದು, ಆಮೇಲೆ ತುಂಬ ಜನ ಸತ್ತು ಹೋಗಿರೋದು ಎಲ್ಲವನ್ನೂ ನೋಡಿದ್ದೀವಿ. ಅದರಲ್ಲಿ ಕಾಸ್ಟ್ಯೂಮ್ಸ್ ಆಗ್ಬೋದು, ಮೇಕಪ್ ಆಗ್ಬೋದು, ಜ್ಯುವೆಲ್ರಿ ಆಗ್ಬೋದು, ಫುಡ್ ಮೆನು ಆಗ್ಬೋದು, ಎಲ್ಲವೂ ಕೂಡ ಒಂದು ಏಕರೂಪಿ ಸಂಸ್ಕೃತಿಯನ್ನು ನಿರ್ಮಾಣ ಮಾಡುವತ್ತ ಹೋಗ್ತಾ ಇದೆ. ಇನ್ನು ತಾಯ್ತನದ ವಿನ್ಯಾಸಕ್ಕೆ ಬಂದ್ಬಿಡ್ತೀನಿ.
ಎಸೆನ್ಷಿಯಲ್ ಮದರ್ಹುಡ್ಡಿನ ಬಗ್ಗೆ ವಿಶ್ಲೇಷಣಾತ್ಮಕವಾಗಿ ಮೇಡಮ್ ಮಾತಾಡಿದ್ದಾರೆ. ಅದನ್ನು ಬಿಟ್ಟು ಈಗ ದೇಹದ ಹಂಗಿಗೆ ಒಳಗಾಗುವಂತಹ ಒಂದು ತಾಯ್ತನ ಇದೆ. ಅದು ರೇಪ್ ಆದಾಗ, ಸೆಕ್ಷುವಲ್ ಅಬ್ಯೂಸ್ ಆದಾಗ ಅಥವಾ ಲೈಂಗಿಕ ಶಿಕ್ಷಣದ ಕೊರತೆಯಿಂದ ಇಪ್ಪತ್ತೆರಡು ಪರ್ಸೆಂಟು ಟೀನೇಜ್ನ ಮಕ್ಕಳುಗಳು ಅವರು ತಮಗೆ ಗೊತ್ತಿಲ್ಲದೇ ತಾಯಂದಿರು ಆಗ್ತಾ ಇದ್ದಾರೆ. ಹಾಗೂ ಅದ್ರ ಜೊತೆಲಿ ತಳಸ್ತರದ ಮತ್ತು ಮುಸ್ಲಿಂ ಸಮುದಾಯದ ಹೆಣ್ಮಕ್ಳು, ಎಸ್ಪೆಷಲಿ ನಾರ್ತ್ ಇಂಡಿಯಾದಲ್ಲಿ, ಕಾಶ್ಮೀರ್ನಲ್ಲಿ ಅವರು ಹನ್ನೆರಡರಿಂದ ಹದಿನಾಲ್ಕು ವರ್ಷದ ಹೆಣ್ಣು ಮಕ್ಕಳೆಲ್ಲರೂ ಕೂಡ ತಾಯಂದಿರು ಆಗ್ತಾ ಇದ್ದಾರೆ. ನೆಕ್ಸ್ಟ್ ತಾಯ್ತನದ ಬಗ್ಗೆ, ಸಾರಿ, ತಾಯ್ತನದ ವಿನ್ಯಾಸಗಳ ಬಗ್ಗೆ ಮಾತಾಡಬೇಕಾದ್ರೆ ಮೂರನೇ ಒಂದು ಮಾದರಿ ನಾನು ಗಮನಿಸಿದ್ದು ಸಾಂಪ್ರದಾಯಿಕ ಗ್ರಹಿಕೆಗಳ ನಿರ್ವಚನ. ಅದನ್ನು ಮ್ಯಾಟ್ರೋಸೆನ್ಸ್ ಎನ್ನುವಂತಹ ಒಂದು ಕಾನ್ಸೆಪ್ಟ್ನಿಂದ ಅದನ್ನು ವಿವರಿಸ್ತಾರೆ. ಸೊ ಸರೋಗೇಟ್ ಮದರ್ಹುಡ್, ಬಾಡಿಗೆ ತಾಯ್ತನ ಅನ್ನೋದು ನಮ್ಮ ಟ್ರೆಡಿಷ್ನಲ್ ಕಾನ್ಸೆಪ್ಟ್ ಆದ ಮದರ್ಹುಡ್ಗಿಂತ ಅದು ಬೇರೆ ಆಗಿರುವಂಥದ್ದು. ಶಿಫ್ಟಿಂಗ್ ರೋಲ್, ಸೊ ಇವಾಗ ತಾಯ್ತನ ಅನ್ನೋದು ಮತ್ತು ಮಗುವಿನ ಪಾಲನೆ ಪೋಷಣೆ ಅನ್ನೋದು ಕೇವಲ ಅಮ್ಮಂದಿರಿಗೆ ಮತ್ತು ಹೆಣ್ಣುಮಕ್ಕಳಿಗೆ ಮಾತ್ರ ಮೀಸಲಾದ ಸಂಗತಿಯಾಗಿಲ್ಲ. Even fathers are playing active roles ಅನ್ನೋದು, they are shouldering the responsibilities. ಅವರು ಕೂಡ ಪೆಟರ್ನಲ್ ಲೀವ್ಗಳನ್ನ ತಗೊಳ್ತಾ ಇರೋ ಇದ್ದಾರೆ ಅನ್ನೋದು ಬದಲಾಗ್ತಾ ಇರುವ ಒಂದು ವಿನ್ಯಾಸವಾಗಿ ಕಾಣ್ತಾ ಇದೆ. ಹೀಗೆ ಹೇಳ್ತಾ ಇರುವ ಸಂದರ್ಭದಲ್ಲಿ ಮತ್ತೊಂದು ಸಲ ನಾನು ಜ್ಞಾಪಿಸ್ಕೋತೀನಿ, ಎವ್ರಿಥಿಂಗ್ ಡಿಫರ್ಸ್. ಅವರು ಯಾವ ಎಕನಾಮಿಕ್ ಸ್ತರದಿಂದ ಬಂದಿದ್ದಾರೆ, ಯಾವ ಸಾಮಾಜಿಕ ಸ್ತರದಿಂದ ಬಂದಿದ್ದಾರೆ, ಅವರ ಬದುಕಿನ ಅಗತ್ಯಗಳೇನು ಅಂತ ಹೇಳಿ. ಅಟ್ the same time ತಾಯ್ತನ ಅನ್ನೋದು ಹೊರೆಯಾಗಿರುವ, ಆಮೇಲೆ ತಾಯ್ತನ ಎನ್ನೋದು ಬಂಧನವಾಗಿರುವಂತಹ ಬೇರೆ ಬೇರೆ ಘಟನೆಗಳು ಕೂಡ ಇದೆ. ಆಮೇಲೆ ಮದುವೆ ರಹಿತ ತಾಯ್ತನವನ್ನು ಭಾಳಷ್ಟು ಜನ, ಇದನ್ನೂ ಕೂಡ ವಿಮಲಾ ಮೇಡಮ್ ಹೇಳಿದ್ದಾರೆ, ಆ ಅಡಾಪ್ಷನನ್ನು ಮೂಲಕ ಮಕ್ಕಳನ್ನು ಸಾಕುವ ಜವಾಬ್ದಾರಿಯನ್ನು ತಗೊಳ್ತಾ ಇರೋದೆ. ಆಮೇಲೆ ತಾಯ್ತನವನ್ನು ನರ್ಚರ್ ಮಾಡೋಕ್ಕೆ ವರ್ಕ್ ಪ್ಲೇಸಲ್ಲೇ ಒಂದು ಟ್ರಾನ್ಸ್ಫಾರ್ಮೇಷನ್ ಆಗ್ತಾ ಇರೋದನ್ನು ನಾವು ಗಮನಿಸ್ತಾ ಇದ್ದೀವಿ. ಆಫೀಸ್ it is ಒಂದು ಎಕ್ಸ್ಟೆನ್ಷನಿನ ಭಾಗವಾಗಿ ಅದೊಂದು ಚೈಲ್ಡ್ ಕೇರ್ ಸೆಂಟರ್ ಕೂಡ ಆಗಿದೆ. ಸಿಂಗಲ್ ಪೇರೆಂಟಿಂಗ್, ಸೊ ಕುವೆಂಪು ಅವರ ಕಾದಂಬರಿನ ಮನಸ್ಸಲ್ಲಿ ಇಟ್ಕೊಂಡು ಹೇಳೋದಾದರೆ, ಧರ್ಮುವಿಗೆ ಈಗ ಸೋದರ ಮಾವಂದಿರಿಲ್ಲ ಅಥವಾ ಅಜ್ಜ ಅಜ್ಜಿಯರ ಮನೆಯೂ ಇಲ್ಲ. ಅದರಿಂದ ಸಿಂಗಲ್ ಪೇರೆಂಟ್, ನಮ್ಮ ಕಾಲಘಟ್ಟದ ಸಿಂಗಲ್ ಪೇರೆಂಟಿಂಗ್ ಮತ್ತು ಆಧುನಿಕ ಕಾಲ, ಅದಕ್ಕಿಂತ ಹಿಂದಿನ ಕಾಲಘಟ್ಟದ ಸಿಂಗಲ್ ಪೇರೆಂಟಿಂಗ್ನ ಸ್ಥಿತಿಗಳು ಬೇರೆ. ಅದು ಬೋತ್ ಮೆನ್ ಆ್ಯಂಡ್ ವಿಮೆನ್ ಅವರು ಸಿಂಗಲ್ ಪೇರೆಂಟ್ಸ್ಗಳಾಗಿದ್ದಾರೆ, ಅದರಲ್ಲಿ ಯಶಸ್ವಿ ಕೂಡ ಆಗಿದ್ದಾರೆ. ಹಾಗೇನೇ ತಾಯ್ತನ ಜೈವಿಕ ಮಿತಿಗಳನ್ನು ಅದು ಮೀರುವ ಒಂದು ಪ್ರಕ್ರಿಯೆಯತ್ತನ್ನು ದಾಟ್ತಾ ಇರೋದನ್ನು ನಾವು ನೋಡ್ಬೋದು. ಟ್ರಾನ್ಸ್ಜೆಂಡರ್ಸ್ ಕೂಡ ಅವರು ತಾಯಂದಿರು ಆಗ್ತಾ ಇದ್ದಾರೆ. ನಮ್ಮ ಅಕ್ಕೈ ಪದ್ಮಶಾಲಿ ಒಂದು ಮಗುವನ್ನು ಅಡಾಪ್ಟ್ ಮಾಡ್ಕೊಂಡಿದ್ದಾರೆ. ನೆಕ್ಸ್ಟ್, ಗಂಡನಿಗೆ ಮಗುವಾಗದೇ ಇರುವ ಸಂದರ್ಭದಲ್ಲಿ ಡೋನರ್ ಸ್ಪರ್ಮ್ಸಿಂದ ತಾಯಂದಿರು ಆಗುವಂತಹ ಕಥೆಗಳಿದೆ. ಅದು ನಮ್ಮ ಪುರಾಣ ಮತ್ತು ವಂಶವೃಕ್ಷದ ಮಾದರಿಗಿಂತ ಬೇರೆಯಾಗಿರುವಂತಹ ಒಂದು ಮಾಡೆಲ್ ಇದು. ನೆಕ್ಸ್ಟ್, ಗೇ ಕಪಲ್ಗಳು ಕೂಡ ತಾಯಂದಿರು ಅಥವಾ ತಂದೆಯರು ಆಗ್ತಿರೋದನ್ನು ನಾವು ನೋಡ್ತಾ ಇದ್ದೀವಿ. ಇದೆಲ್ಲದರ ಆಚೆಗೆ ತಾಯ್ತನ ಅನ್ನೋದು ಹೊರೆ ಕೂಡ ಆಗಿದೆ. ಗಂಡು ಸಂತಾನಕ್ಕಾಗಿ ಪದೇ ಪದೇ ಹೆಣ್ಣು ಮಕ್ಕಳನ್ನ ಹೆ ಹೆರು ಅಂತ ಹೇಳ್ತಾ ಇರೋದು. ಆಮೇಲೆ ಹೆಣ್ಣು ಮಕ್ಕಳ ಪಬ್ಲಿಕ್, ನಮ್ಮ ಭಾರತದಲ್ಲಿ ಪಬ್ಲಿಕ್ ಹೆಲ್ತ್ಗಾಗಿ ವಿನಿಯೋಗಿಸುವ ಹಣ ತುಂಬ ಕಡಿಮೆ ಆಗಿರೋದ್ರಿಂದ ಹೆರಿಗೆಯ ಸಮಯದಲ್ಲಿ ನಿಧನವಾಗ್ತಾ ಇರುವ ಹೆಣ್ಣು ಮಕ್ಕಳು, ಇದೆಲ್ಲವೂ ಕೂಡ ಇದೆ. ನಮ್ಮ ಈ ಗೋಷ್ಠಿ ನನ್ನ ಬದುಕು ನನ್ನ ಆಯ್ಕೆ ಅಂತ ಹೇಳ್ಬಿಟ್ಟು, ಸೊ ನನ್ನ ಬದುಕು ಅಂತ ಹೇಳಿದಾಗ ನನಗನ್ಸೋದು ಪ್ರತಿಯೊಂದು ಕಾಲಘಟ್ಟದಲ್ಲೂ ಕೂಡ ಆಯಾ ಕಾಲದ ರಾಷ್ಟ್ರದ ನಿರ್ವಚನಗಳು, ರಾಷ್ಟ್ರದ ಬಗ್ಗೆ ಆಳುವವರು ಯಾವ ವ್ಯಾಖ್ಯಾನವನ್ನು ಕೊಡ್ತಾ ಇದ್ದಾರೋ ಅದು ನನ್ನ ಬದುಕಾಗ್ತಾ ಇರುತ್ತೆ. ಯಾಕೆಂತಂದರೆ ಅರಿವೆಂಬುದು ಬಿಡುಗಡೆ. ನಾವು ಇದನ್ನು ಅರಿತಾಗ ಮಾತ್ರವೇ ನನ್ನ ಕಾಲದ ಒಂದು ರಾಷ್ಟ್ರ ಯಾವ ರೀತಿಯ ಬದುಕನ್ನು ನನಗೆ ಕಟ್ಕೊಳ್ಳೋದಕ್ಕೆ ಹೇಳ್ತಾ ಇದೆ ಅನ್ನೋದನ್ನು ನಮಗೆ ಬಹಳ ಮುಖ್ಯ ಅನಿಸುತ್ತೆ. ನನ್ನ ಆಯ್ಕೆ ಅಂತ ಹೇಳಿದಾಗ ಅದು ನನ್ನ ಆಯ್ಕೆ ಮಾತ್ರ ಆಗಿರುತ್ತಾ, ನನ್ನನ್ನು ಅನೇಕ ಸಂಗತಿಗಳು ಪ್ರಭಾವಿಸಿರ್ತವ. ಅದರಲ್ಲಿ ನನ್ನ ಐಡೆಂಟಿಟಿಯ ಪ್ರಶ್ನೆ ಏನು, ಆಮೇಲೆ ನನ್ನ ಆಯ್ಕೆ ಈಗ ಹತ್ತು ವರ್ಷದ ಹಿಂದೆ ನಾನು ಆಯ್ಕೆ ಮಾಡಿಕೊಂಡಿದ್ದು ನಂತರ ಈಗ ಒಂದು ಹದಿನೈದು ವರ್ಷದ ನಂತರ ರಿಗ್ರೆಟ್ ಮಾಡೋ ಸ್ಥಿತಿಗೆ ನನ್ನನ್ನು ತಗೊಂಡು ಹೋಗುತ್ತಾ, ಅಥವಾ ಆಗಲೂ ಮತ್ತು ಈಗಲೂ ನನ್ನ ಆಯ್ಕೆ ಸರಿ ಅನಿಸುತ್ತಾ, ಇವೆಲ್ಲವೂ ಇರ್ತವೆ. ಸೊ ಇನ್ ಸ್ವಲ್ಪ ಸಮಯ ಹೆಚ್ಚು ತಗೊಂಡದಕ್ಕೆ ಕ್ಷಮೆಯನ್ನು ಕೋರ್ತಾ ಗೋಷ್ಠಿಯಲ್ಲಿ ಮಾತಾಡೋದಕ್ಕೆ ಅವಕಾಶ ಮಾಡಿಕೊಟ್ಟ ಎಲ್ರಿಗೂ ಕೂಡ ನಾನು ಧನ್ಯವಾದಗಳನ್ನ ಹೇಳ್ತೀನಿ. Thank you.